ಸಾಲ ಆದರೂ ಸರಿನೇ ಅಮೆರಿಕದ ಒಳ್ಳೆ ಯೂನಿವರ್ಸಿಟಿಯಲ್ಲೇ ಮಾಸ್ಟರ್ಸ್ ಮಾಡಿ ಅಲ್ಲೇ ದೊಡ್ಡ ಕಂಪನಿಯಲ್ಲಿ ಉದ್ಯೋಗ ಗಿಟ್ಟಿಸಿ ಒಂದಷ್ಟು ವರ್ಷ ಅಮೆರಿಕದಲ್ಲೇ ಸೆಟ್ಲಾಗಿ ಚೆನ್ನಾಗಿ ಸಂಪಾದನೆ ಮಾಡಿ ನಮ್ಮೂರಿಗೆ ವಾಪಸ್ ಬಂದು ಸ್ವಂತ ಬಿಸಿನೆಸ್ ಮಾಡೋದು ಅಥವಾ ಭಾರತದ ಕಂಪನಿಗಳಲ್ಲಿ ಉತ್ತಮ ಪೊಸಿಷನ್ ಸಿಕ್ಕರೆ ಸೇರ್ಕೊಂಡು ಜೀವನ ಕಟ್ಟಿಕೊಳ್ತೇನೆ. ಇಂತಹದ್ದೇ ಒಂದಿಷ್ಟು ಪ್ಲ್ಯಾನ್ ಮಾಡಿಕೊಂಡು ಬಹಳಷ್ಟು ಕಷ್ಟಪಟ್ಟು ಪ್ರಯತ್ನಗಳನ್ನು ನಡೆಸಿದ ಮೇಲೆ ಅಮೆರಿಕದ ವಿಶ್ವವಿದ್ಯಾಲಯ ಒಂದರಲ್ಲಿ ಪ್ರವೇಶ ಸಿಗುತ್ತೆ. ಅದರ ಆಧಾರದ ಮೇಲೆ ಎಫ್ ಒನ್ ಅಥವಾ ಇನ್ಯಾವುದೇ ವಿದ್ಯಾರ್ಥಿ ವೀಸಾ ಕೂಡ ಸಿಗುತ್ತೆ. ಇಷ್ಟೆಲ್ಲ ಆಗ್ತಿದ್ದಂತೆ ಕನಸಿನ ರೆಕ್ಕೆಗಳು ಬಿಚ್ಚಿಕೊಳ್ತವೆ. ನೇರವಾಗಿ ಅಮೆರಿಕಕ್ಕೆ ಹಾರುತ್ತಾರೆ. ಇನ್ನೇನು ಎಲ್ಲ ಸೆಟ್ಲಾಯಿತು, ಕಾಲೇಜು ಹಾಸ್ಟೆಲ್ ಎಲ್ಲವೂ ಅರೇಂಜ್ ಆಯಿತು, ಚೆನ್ನಾಗಿ ಓದ್ಕೊಂಡು ಜೊತೆ ಕ್ಯಾಂಪಸ್ನಲ್ಲೇ ಕೆಲಸಕ್ಕೆ ಅವಕಾಶ ಸಿಕ್ಕರೆ ಪಾರ್ಟ್ ಟೈಮ್ ಮಾಡಿಕೊಂಡು ಒಂದಿಷ್ಟು ದುಡ್ಡು ಉಳಿಸ್ಬೋದು ಅಂದ್ಕೊಳ್ತಿದ್ದ ವಿದ್ಯಾರ್ಥಿಗೆ ದಿಢೀರ್ ವೀಸಾ ಕ್ಯಾನ್ಸಲ್ ಆಗುತ್ತೆ. ಇದೊಂದು ಕಾಲ್ಪನಿಕ ಸನ್ನಿವೇಶ ಆದರೂ ಅಮೆರಿಕದಲ್ಲಿ ಈಗ ನಡೀತಿರೋದು ಇಂತಹದ್ದೇ ಘಟನೆಗಳು. ಅದಕ್ಕೆ ಬಲಿಪಶುಗಳು ಆಗ್ತಿರೋರಲ್ಲಿ ಹೆಚ್ಚಿನವರು ಭಾರತೀಯ ಮೂಲದ ವಿದ್ಯಾರ್ಥಿಗಳೇ. ವೀಸಾ ರದ್ದು, ಭಾರತೀಯ ವಿದ್ಯಾರ್ಥಿಗಳೇ ಬಲಿಪಶು. ಒಟ್ಟು ಮುನ್ನೂರ ಇಪ್ಪತ್ತ ಏಳು ವಿದ್ಯಾರ್ಥಿಗಳ ವೀಸಾ ವಾಪಸ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೇತೃತ್ವದ ಆಡಳಿತವು ಯೂನಿವರ್ಸಿಟಿಗಳು ಹಾಗೂ ವಿದ್ಯಾರ್ಥಿಗಳ ವೀಸಾ ಮೇಲೆ ಕಣ್ಣಿಟ್ಟಿರೋದು ಗೊತ್ತೇ ಇದೆ. ಕಠಿಣ ವಲಸೆ ಮತ್ತು ವೀಸಾ ನೀತಿಗಳನ್ನು ತಂದು ಏಕಾಏಕಿ ವಿದ್ಯಾರ್ಥಿಗಳ ವೀಸಾ ರದ್ದುಪಡಿಸಿ ಅವರನ್ನು ದೇಶದಿಂದ ಹೊರಹೋಗುವಂತೆ ಒತ್ತಡ ಹಾಕಲಾಗುತ್ತಿದೆ. ದೇಶ ವಿರೋಧಿ ಚಟುವಟಿಕೆಗಳು, ಇಸ್ರೇಲ್ ಮತ್ತು ಯಹೂದಿಗಳನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತಿರೋದು ಹಾಗೂ ಹಮಾಸ್ ಪ್ಯಾಲೆಸ್ತೀನ್ಗೆ ಬೆಂಬಲ ಕೊಟ್ಟು ಹೋರಾಟ ಮಾಡ್ತಿರೋದು, ಅದರ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಂಚಿಕೊಂಡಿದ್ರು ಅಂತಹ ವಿದ್ಯಾರ್ಥಿಗಳ ವೀಸಾ ತಕ್ಷಣವೇ ರದ್ದಾಗುತ್ತಿದೆ. ಅಷ್ಟೇ ಅಲ್ಲದೆ ಅಮೆರಿಕದಲ್ಲಿ ಉಳಿಯುವ ಅಧಿಕೃತ ಹಕ್ಕನ್ನ ಕಸಿಯಲಾಗುತ್ತಿದೆ. ಇದರಿಂದಾಗಿ ಹಲವು ರಾಷ್ಟ್ರಗಳ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿಕೊಳ್ತಿದ್ದಾರೆ. ವಿದ್ಯಾರ್ಥಿಗಳ ಪರಿಶೀಲನೆಗೆ ಯೂನಿವರ್ಸಿಟಿಗಳಿಂದ ಸರ್ಕಾರವು ಮಾಹಿತಿ ಕೇಳ್ತಿದೆ. ಇದೇ ವಿಚಾರವಾಗಿಯೇ ಹಾರ್ವರ್ಡ್ ಮತ್ತು ಅಮೆರಿಕ ಸರ್ಕಾರದ ನಡುವೆ ಹಗ್ಗ ಜಗ್ಗಾಟ ನಡೀತಿದೆ. ಹಾರ್ವರ್ಡ್ ಹೇಳಿದ ಮಾತು ಕೇಳ್ತಿಲ್ಲ ಅಂತ ಟ್ರಂಪ್ ಆಡಳಿತವು ಆ ಯೂನಿವರ್ಸಿಟಿಗೆ ಕೋಟ್ಯಾಂತರ ಡಾಲರ್ ಅನುದಾನವನ್ನ ತಡೆಹಿಡಿದಿದೆ. ವಲಸೆ ಇಲಾಖೆ ಅಧಿಕಾರಿಗಳು ಇತ್ತೀಚೆಗಷ್ಟೇ ಬೇರೆ ಬೇರೆ ದೇಶಗಳ ಮುನ್ನೂರ ಇಪ್ಪತ್ತ ಏಳು ವಿದ್ಯಾರ್ಥಿಗಳ ವೀಸಾ ವಾಪಸ್ ಪಡೆದಿದ್ದಾರೆ. ಇದರ ಬಗ್ಗೆ ಅಮೆರಿಕದ ಇಮಿಗ್ರೇಷನ್ ಲಾಯರ್ಸ್ ಅಸೋಸಿಯೇಷನ್ ವರದಿಯ ಪ್ರಕಾರ ವೀಸಾ ರದ್ದಾಗಿರುವ ವಿದ್ಯಾರ್ಥಿಗಳ ಪೈಕಿ ಸುಮಾರು ಅರ್ಧದಷ್ಟು ಭಾರತೀಯ ಮೂಲದ ವಿದ್ಯಾರ್ಥಿಗಳು. ವಿದೇಶಿ ವಿದ್ಯಾರ್ಥಿಗಳ ವೀಸಾ ರದ್ದು ಆಗಿರೋದ್ರಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಐವತ್ತು ಪರ್ಸೆಂಟ್ ಇದೆ. ಅಮೆರಿಕದಲ್ಲಿ ವ್ಯಾಸಂಗ ಮಾಡ್ತಿರೋ ಒಟ್ಟು ವಿದ್ಯಾರ್ಥಿಗಳಲ್ಲಿ ಭಾರತೀಯ ಮೂಲದವರ ಸಂಖ್ಯೆಯೇ ಅಧಿಕ. ಇನ್ನು ವೀಸಾ ರದ್ದಾಗಿರೋದ್ರಲ್ಲಿ ಚೀನಾದ ವಿದ್ಯಾರ್ಥಿಗಳ ಪ್ರಮಾಣ ಹದಿನಾಲ್ಕು ಪರ್ಸೆಂಟ್ ಇದೆ. ಉಳಿದಂತೆ ದಕ್ಷಿಣ ಕೊರಿಯಾ, ನೇಪಾಳ ಹಾಗೂ ಬಾಂಗ್ಲಾದೇಶ ಸೇರಿದಂತೆ ಹಲವು ರಾಷ್ಟ್ರಗಳ ವಿದ್ಯಾರ್ಥಿಗಳಿಗೆ ಸ್ಟೂಡೆಂಟ್ ವೀಸಾ ತಪ್ಪಿದೆ.
ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಇಲಾಖೆಯು ವಿದೇಶಿ ವಿದ್ಯಾರ್ಥಿಗಳ ವೀಸಾ ರದ್ದುಪಡಿಸುವ ಪ್ರಕ್ರಿಯೆಯನ್ನ ತೀವ್ರಗೊಳಿಸಿದೆ. ವೀಸಾ ವಾಪಸ್ ಪಡೆದು ಕಾನೂನು ಪ್ರಕಾರವಾಗಿ ಅವರು ಅಮೆರಿಕದಲ್ಲಿ ಉಳಿಯಲು ಅವಕಾಶ ಇಲ್ಲದಂತೆ ಮಾಡಲಾಗುತ್ತಿದೆ. ಸೆವಿಸ್ ಅಥವಾ student and exchange visitor programme ಅನುಮತಿಯನ್ನ ತೆಗೆದುಹಾಕಲಾಗುತ್ತಿದೆ. ಇದರಲ್ಲಿ ಭಾರತೀಯ ಸಂಖ್ಯೆಯು ಹೆಚ್ಚುತ್ತಿರೋದು ಆತಂಕಕಾರಿ ಬೆಳವಣಿಗೆಯಾಗಿದೆ. ವರದಿ ಒಂದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರಲ್ಲಿ ಭಾರತದಿಂದ ಸುಮಾರು ಮೂರು ಪಾಯಿಂಟ್ ಮೂರು ಲಕ್ಷ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಪಡೆಯಲು ಹೋಗಿದ್ದಾರೆ. ಇನ್ನು ಇದೇ ವರ್ಷ ಚೀನಾದಿಂದ ಎರಡು ಪಾಯಿಂಟ್ ಎಂಟು ಲಕ್ಷ ವಿದ್ಯಾರ್ಥಿಗಳು ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ಪ್ರವೇಶ ಪಡೆದಿದ್ದಾರೆ. ಈಗ ದಿಢೀರನೆ ಅಮೆರಿಕದ ಇಲಾಖೆಗಳಿಂದ ವಿದ್ಯಾರ್ಥಿಗಳ ವೀಸಾ ರದ್ದು ಆಗುತ್ತಿರುವುದನ್ನು ಪ್ರಶ್ನಿಸಿ ಹಲವು ವಿದ್ಯಾರ್ಥಿಗಳು ನ್ಯಾಯಾಲಯಗಳಲ್ಲಿ ದೂರು ದಾಖಲಿಸಿದ್ದಾರೆ. ಕೆಲವು ಕೋರ್ಟ್ಗಳು ವಿದ್ಯಾರ್ಥಿಗಳ ವೀಸಾ ರದ್ದತಿಯ ಬಗ್ಗೆ ತಾತ್ಕಾಲಿಕವಾದ ತಡೆಯನ್ನು ಕೊಟ್ಟಿದ್ದು, ಅಮೆರಿಕದಲ್ಲಿ ಓದನ್ನು ಮುಂದುವರಿಸೋಕೆ ಅವಕಾಶ ಕೊಟ್ಟಿದೆ. ವೀಸಾ ರದ್ದುಗೊಳಿಸೋಕೆ ಸೂಕ್ತ ಹಾಗೂ ಸ್ಪಷ್ಟ ಕಾರಣಗಳನ್ನ ವಲಸೆ ಇಲಾಖೆಯು ಕೊಟ್ಟಿಲ್ಲ. ಯದ್ವಾ ತದ್ವಾ ಸಿಕ್ಕ ಸಿಕ್ಕ ವಿದ್ಯಾರ್ಥಿಗಳ ವೀಸಾ ರದ್ದು ಮಾಡಿರುವಂತೆ ಕಾಣುತ್ತಿದೆ. ಇದನ್ನ ಭಾರತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಅಮೆರಿಕದ ಸಚಿವಾಲಯಗಳೊಂದಿಗೆ ಪ್ರಸ್ತಾಪಿಸುವಂತೆ ಒತ್ತಾಯಗಳು ಕೇಳಿಬಂದಿವೆ. ಕೆಲಸ ಮಾಡ್ತಿರೋ ವಿದ್ಯಾರ್ಥಿಗಳೇ ಟಾರ್ಗೆಟ್. ಸೆವಿಸ್ ಅನುಮತಿ ರದ್ದಾದ್ರೆ ಉಳಿಯೋಕ್ಕಿಲ್ಲ ಅವಕಾಶ. ಎಫ್ ಒನ್ ವೀಸಾಗೆ ಸಂಬಂಧಿಸಿದಂತೆ ಅಮೆರಿಕ ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಸಂದೇಶ ಬಂದಿರುವ ಬಗ್ಗೆ ಅರಿವಿದೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ವಕ್ತಾರ ರಣಧೀರ್ ಜೈಸ್ವಾಲ್ ತಿಳಿಸಿದ್ದಾರೆ. ರಾಯಭಾರ ಕಚೇರಿ ಹಾಗೂ ಕಾನ್ಸುಲೇಟ್ಗಳು ವಿದ್ಯಾರ್ಥಿಗಳೊಂದಿಗೆ ಸಂಪರ್ಕದಲ್ಲಿದೆ, ಅವರಿಗೆ ಸೂಕ್ತ ಸಹಕಾರ ಒದಗಿಸಲಾಗುತ್ತದೆ ಎಂದಿದ್ದಾರೆ. ವಿದೇಶಿ ವಿದ್ಯಾರ್ಥಿಗಳು ಶಿಕ್ಷಣ ಪೂರೈಸುತ್ತಿದ್ದಂತೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಒಪಿಟಿ ಪ್ರೋಗ್ರಾಂನ ಅಡಿಯಲ್ಲಿ ಒಂದು ವರ್ಷ ಕೆಲಸ ಮಾಡಿ ಅನುಭವ ಪಡೆಯುವ ಅವಕಾಶ ಇರುತ್ತದೆ. ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್ ಹಾಗೂ ಗಣಿತ ಕ್ಷೇತ್ರಗಳಲ್ಲಿ ವ್ಯಾಸಂಗ ಮಾಡಿರುವ ವಿದ್ಯಾರ್ಥಿಗಳಿಗೆ ಇನ್ನು ಎರಡು ಮೂರು ವರ್ಷ ಅಮೆರಿಕದಲ್ಲೇ ಕೆಲಸ ಮಾಡೋಕೆ ಅವಕಾಶ ಸಿಗುತ್ತೆ. ಸದ್ಯ ಒಪಿಟಿ ಪ್ರೋಗ್ರಾಂನ ಅಡಿಯಲ್ಲಿ ಭಾರತದ ಸುಮಾರು ತೊಂಬತ್ತ ಏಳು ಸಾವಿರ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗೆ ಚೀನಾದ ಅರವತ್ತೊಂದು ಸಾವಿರ ವಿದ್ಯಾರ್ಥಿಗಳು ಒಪಿಟಿ ಅಡಿಯಲ್ಲಿ ಅನುಭವ ಗಳಿಸ್ತಿದ್ದಾರೆ. ಈಗ ವೀಸಾ ರದ್ದಾಗಿರೋ ಪೈಕಿ ಒಟಿಪಿ ಪ್ರೋಗ್ರಾಂ ಮಾಡ್ತಿರೋರ ಸಂಖ್ಯೆ ಹೆಚ್ಚು. ಅವರೆಲ್ಲರೂ ಯೂನಿವರ್ಸಿಟಿಗಳಲ್ಲಿ ಓದು ಮುಗಿಸಿರೋರು ಹಾಗೂ ಪ್ರಾಕ್ಟಿಕಲ್ ಆಗಿ ತಮ್ಮ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಣೆಯ ಅನುಭವ ಪಡಿತಿರೋರು. ಸೆವಿಸ್ ದಾಖಲೆಯಿಂದ ಇವರಿಗೆ ಕೊಟ್ಟಿರೋ ಅನುಮತಿಯನ್ನ ರದ್ದುಪಡಿಸಿದ್ರೆ ವಿದ್ಯಾರ್ಥಿಯು ಕೆಲಸ ಮಾಡೋಕ್ಕೂ ಆಗಲ್ಲ, ಅಮೆರಿಕದಲ್ಲಿ ಉಳಿಯೋಕ್ಕೂ ಆಗದ ಸ್ಥಿತಿ ಎದುರಾಗುತ್ತೆ.
ಆದರೆ ಯಾವ ಕಾರಣಕ್ಕೆ ವೀಸಾ ಮತ್ತು ಸೆವಿಸ್ ಅನುಮತಿಯನ್ನ ರದ್ದು ಮಾಡಲಾಗ್ತಿದೆ ಅನ್ನೋದು ವಕೀಲರಿಗೂ ಪ್ರಶ್ನೆಯಾಗಿಯೇ ಉಳಿದಿದೆ. ಯಾವುದೇ ಕ್ರಿಮಿನಲ್ ಪ್ರಕರಣಗಳ ಹಿನ್ನೆಲೆ ಇಲ್ಲದಿದ್ದರೂ ವೀಸಾ ರದ್ದು ಆಗ್ತಿರೋದು ಕಳವಳಕಾರಿ ವಿಚಾರವಾಗಿದೆ. ಇದರ ಬಗ್ಗೆ ಅಮೆರಿಕದಲ್ಲಿರೋ ಭಾರತೀಯ ವಿದ್ಯಾರ್ಥಿಗಳು ಎಚ್ಚರ ವಹಿಸಬೇಕಾಗಿದೆ. ಹಾಗೆ ಮುಂದಿನ ಪ್ರಕ್ರಿಯೆಗಳಿಗೆ ಅಲ್ಲಿ ವಲಸೆ ನಿಯಮಗಳ ಬಗ್ಗೆ ತಜ್ಞರು ಇರುವ ವಕೀಲರನ್ನ ಭೇಟಿಯಾಗೋದು ಕೂಡ ಮುಖ್ಯ.